ಎಲ್ಲರಿಗೂ ನಮಸ್ತೆ. ನಿನ್ನೆ ಅಲ್ಲ ಮೊನ್ನೆ ಇಲ್ಲಿ ಸಿರಾ ಟೌನಲ್ಲಿ ತುಂಬ ವಿಪರೀತ ಮಳೆ ಬಂದು ಬಿರುಗಾಳಿ ಆಗಿ ಮೊನ್ನೆ ಇಲ್ಲಿ ನಮ್ಮ ವಾರ್ಡ್ ನಂಬರ್ ಒನ್ ಗುರುದಟ್ಟಿಯಲ್ಲಿ ಏನಾಯಿತು ಅಂದರೆ ಒಂದು ನಾಲ್ಕೈದು ಮನೆ ಹತ್ರ ಶೀಟ್ ಎಲ್ಲ ಶೀಟೇ ಒಂದು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರ ಹೋಗಿ ಬಿದ್ದೈತೆ. ಆವಾಗ ನಮ್ಮ ಗಮನಕ್ಕೆ ತೊಗೊಂಡು ಬಂದರು. ಆವಾಗ ನಮ್ಮ ಕೌನ್ಸಿಲರು ಫೋನ್ ಮಾಡಿದ್ರು ನನಗೆ, ಅಧ್ಯಕ್ಷ ಹಿಂಗೆ ಆಗೈತೆ, ನಾನು ಇಲ್ಲ ಬೆಂಗಳೂರಾಗಿದ್ದೀನಿ ಅಂತ. ತಕ್ಷಣ ನಾನು ಬಂದೆ. ಬಂದಮೇಲೆ ಆಮೇಲೆ ಇವರು ತಾಲೂಕು ಆಫೀಸ್ನವ್ರಿಗೂ ನಾನು ಕಳಿಸಿದ್ದೆ, ನಮ್ಮ ಶಾಸಕರು ಫೋನ್ ಮಾಡಿದರು, ಅವರು ಕಳಿಸಿದ್ರು, ಅವರು ಬರ್ಕೊಂಡು ಹೋಗಿದ್ದಾರೆ. ಇವಾಗ ನಮ್ಮಿಂದ ನನ್ನಿಂದ ಮತ್ತು ನಮ್ಮ ಕೌನ್ಸಿಲರ್ ರಂಗರಾಜ್ ಅವ್ರ ಕಡೆಯಿಂದ ನಾವೇನು ಸಟ್ ಸಣ್ಣ ಒಂದು ಸಹಾಯ ಮಾಡ್ತೇವೆ, ಟಾರ್ಪಲ್ಸ್ ಕೊಡಿಸ್ತಾ ಇದ್ದೀವಿ ನಾಲ್ಕೈದು ಮನೆಗೆ. ಆಮೇಲೆ ನಗರಸಭೆಯಿಂದ ತಾಲೂಕು ಆಫೀಸಿನ ಯಾವ ಥರ ಅನುಕೂಲ ಮಾಡಬೇಕು ಅದನ್ನು ನಾವು ಮತ್ತೆ ಕೌನ್ಸಿಲರ್ ಸೇರಿ ನಮ್ಮ ಶಾಸಕರ ಗಮನಕ್ಕೆ ತೊಗೊಂಡು ಬಂದು ಅದನ್ನು ನಾವು ಅನುಕೂಲ ಮಾಡಿಕೊಡ್ತೀವಿ. ಆಮೇಲೆ ಗುರ್ದಟ್ಟಿ ಹೆಂಗಂದರೆ, ಗುರ್ದಟ್ಟಿಗೆ ನಾನು ಒಂದು ಇಪ್ಪತ್ತು ಸತಿ ಬಂದಿದ್ದೀನಿ ಸುಮಾರು, ತುಂಬ ಕೆಲಸಗಳು ಇದ್ದಾವೆ. ಇವಾಗ ಹಂತ ಹಂತ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಈಗ first Amrut two point zero ಕೆಲಸ ಇಲ್ಲೇ ಸ್ಟಾರ್ಟ್ ಮಾಡಿದ್ದು, ಜೆ ಜೆ ಎಮ್ ಮನೆ ಮನೆ ಗಂಗೆ ಇಲ್ಲೇ ಕೆಲಸ ಸ್ಟಾರ್ಟ್ ಮಾಡಿದ್ದು, ಆಲ್ಮೋಸ್ಟ್ ಆಗೈತೆ. ಇವಾಗ ನೆಕ್ಸ್ಟ್ ಇವಾಗ ರೋಡು ಆಲ್ಮೋಸ್ಟ್ ಗುರ್ದಟ್ಟಿಯಲ್ಲಿ ಎಲ್ಲ ರೋಡು ನಾವು ಮ ಕ್ಲಿಯರ್ ಮಾಡ್ತೇವೆ. ಆಮೇಲೆ ಕಂಬದ್ದು ಅಷ್ಟೇ, ಎಲೆಕ್ಟ್ರಿಕ್ ಪೋಲಿಂದು ನಾನು ಇವತ್ತು ಮಾತಾಡಿದ್ದೀನಿ, ಇಂಜಿನಿಯರ್ಗೆ ಹೇಳಿದ್ದೀನಿ, ಇವತ್ತು ಮಾತಾಡಿದ್ದೀನಿ. ಒಂದು ಐದಾರು ಪೋಲು ಹೋಗೈತೆ ಹೋಗೈತೆ ಮೊನ್ನೆ ಗಾಳಿ ಬಂದು ಅದೂ ಇದಾಗೈತೆ, ಅದನ್ನು ಚೇಂಜ್ ಮಾಡಿಕೊಡ್ತೀನಿ, ಅದು ನಾವು ಮಾಡ್ತೀವಿ. ಕೌ ತುಂಬ ಒಳ್ಳೆ ಕೌನ್ಸಿಲರ್ ಇದ್ದಾರೆ, ಅದು ತುಂಬ ಸ್ಪಂದಿಸ್ತಾ ಇದ್ದಾರೆ ನಮಗೆ. ನಮಗೇನು ಯಾವ ಪಕ್ಷ ಇಲ್ಲ, ನಮಗೇನು ನಮ್ಮ ಟೌನ್ ಅಭಿವೃದ್ಧಿ ಮಾಡಬೇಕು. ಅದು ಜೆ ಡಿ ಎಸ್ ಇರಲಿ, ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ನಮಗೇನಿಲ್ಲ, ಟೌನ್ ಅಭಿವೃದ್ಧಿ ಆಗಬೇಕು ಅಷ್ಟೇ. ನಮ್ಮ ಜನ, ಟೌನಿನ ಜನ ಚೆನ್ನಾಗಿರ್ಬೇಕು ಅಷ್ಟೇ ನಮ್ಮ ಉದ್ದೇಶ.
ನಮಸ್ಕಾರ. ಮೊನ್ನೆ ಏನು ಶಿರಾದಲ್ಲಿ, ಶಿರಾ ಟೌನಲ್ಲಿ ಜಾಸ್ತಿ ಮಳೆ ಗಾಳಿ ಬಿರುಗಾಳಿಯಿಂದ ಈ ಕೆಲವು ಮನೆಗಳದ್ದು ಶೀಟ್ಗಳು ಹೆಂಚುಗಳು ಎಲ್ಲ ಬಿದ್ದೋಗಿ ಜನಗಳಿಗೆ ಸಾರ್ವಜನಿಕವಾಗಿ ಅನಾನುಕೂಲ ಆಗಿತ್ತು. ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ ಗಮನಕ್ಕೆ ತಂದೆ. ಅಧ್ಯಕ್ಷ ಈ ಥರ ಹಿಂಗಾಗಿದೆ, ಏನು ಮಾಡಬೇಕು, ಈ ತಕ್ಷಣಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದಾಗ ಅಧ್ಯಕ್ಷ ಹೇಳಿದ್ರು, ಅದೇನೇ ಇದ್ದರೂ ನಾನು ಕ್ಲಿಯರ್ ಮಾಡ್ತೀನಿ, ಹೋಗ್ತಾ ಇದ್ದೀನಿ ಅಂದರು. ನಾನು ಇರಲಿಲ್ಲ, ಬೆಂಗಳೂರಲ್ಲಿದ್ದೆ. ನಮ್ಮ ವಾರ್ಡಲ್ಲಿ ಈ ಥರ ಹಿಂಗಾಗಿದೆ ಅಂದಿದ ತಕ್ಷಣ ಬಂದು ಸ್ವತಃ ಸ್ವಂತ ಖರ್ಚಿಂದ ಪ್ರತಿ ಏನು ಯಾವ ಮನೆಗೆ ಅನ ಅನಾನುಕೂಲ ಆಗಿದೆಯೋ ಅವರಿಗೆಲ್ಲ ಟಾರ್ಪಲ್ನ ವಿತರಣೆ ಮಾಡಿದ್ದಾರೆ. ನಮಗಂತೂ ತುಂಬ ಹೆಮ್ಮೆ, ಇಂಥ ಅಧ್ಯಕ್ಷನ ಪಡೆದಿರೋದು ತುಂಬ ಹೆಮ್ಮೆ ಅನಿಸುತ್ತೆ.
ಯಾವುದೇ ವಿಚಾರವಾಗಿ ನಮ್ಮ ವಾರ್ಡಿಗೆ ಸಂಬಂಧಪಟ್ಟಂತೆ ನಾನು ಏನೇ ಕೇಳಿಕೊಂಡ್ರು ಇದುವರೆಗೂ ಇಲ್ಲ ಅಂದಿರೋ ಮಾತೇ ಇಲ್ಲ. ಎಲ್ಲನೂ ಜೊತೆಗಿದ್ದು ಕೈ ಜೋಡಿಸ್ತಾ ಇದ್ದಾರೆ. ಇಲ್ಲಿ ಯಾವುದೇ ಪಕ್ಷಪಾತ ಯಾವುದೂ ಇಲ್ಲ. ಅವರು ಒಂದೇ, ಯಾವುದೇ ಪಕ್ಷ ಇರಲಿ, ಏದೇ ಯಾವುದೇ ಇರಲಿ, ಅವರು ಬಿ ಜೆ ಪಿ, ಇವರು ದಳ, ಕಾಂಗ್ರೆಸ್ ಅನ್ನೋ ಮನೋಭಾವ ಇಲ್ಲ. ಒಳ್ಳೆಯ ಅಧ್ಯಕ್ಷ ಇದ್ದಾರೆ, ಅವರಿಗೆ ನಾವು ಸಾಥ್ ಕೊಡಬೇಕು. ಇನ್ನು ಮುಂದೆ ಅಟ್ಲೀಸ್ಟ್ ಅವರು ಇನ್ನು ಎರಡೂವರೆ ವರ್ಷ ಕಂಟಿನ್ಯೂ ಆಗಿರ್ತಾರೆ. ದಯವಿಟ್ಟು ನಮಗೆ ಕೇಳ್ಕೊಳ್ಳೋದು ಇಷ್ಟೇ ಅಧ್ಯಕ್ಷ ಹತ್ರ, ನಮ್ಮ ವಾರ್ಡಿಗೆ ಸಂಬಂಧಪಟ್ಟಂತೆ ದಯವಿಟ್ಟು ನಮಗೆ ಸಹಕಾರ ಮಾಡಬೇಕು. ಮಾಡ್ತಾಯಿದ್ದಾರೆ, ಅದರಲ್ಲೇನು ಬೇರೆ ಮಾತಿಲ್ಲ. ಇನ್ನೂ ಅತಿ ಹೆಚ್ಚಿನದಾಗಿ ರೋಡು ಚರಂಡಿಗಳದ್ದು ಅನನುಕೂಲ ಇದೆ, ಅದೊಂದು ದಯವಿಟ್ಟು ನೀವು ಮಾಡಿಸ್ಕೊಡ್ಬೇಕು. ಈ ಮೂಲಕ ನಾನು ಕೇಳ್ಕೊಳ್ತೀನಿ.